ಇವತ್ತು ಸ್ಕರ್ಟ್ ಬ್ಲೌಸ್ ಅಣ್ಣ ಒಬ್ರೇ ಹೋಗ್ತಾ ಇದ್ದಾರೆ.
One two three start.
ಇವಾಗ ತನ್ವಿ ಸರ್ದಿ ಬೇಜಾರಲ್ಲಿ ನಿಂತಿದ್ದಾಳೆ. ಹಲೋ ಸ್ನೇಹಿತರೆ, welcome back to my channel. ಅಮ್ಮನ್ ಮನೆಯ ಕೊನೆಯ ವ್ಲಾಗ್ ಇದು. ಭಾನುವಾರ ಹನ್ನೆರಡು ಗಂಟೆ ಸುಮಾರು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದೆ. ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ನೀರ್ ತಗೊಂಡು ಹೋಗ್ತಾ ಇದ್ದೆ. ಇಲ್ಲಿ ಬಟ್ಟೆ ವಾಶ್ ಮಾಡುವಲ್ಲಿ ನಲ್ಲಿ ಇಲ್ಲ ಆಯ್ತಾ. ಕೆಲವೊಮ್ಮೆ ಅದಕ್ಕೆ ಪೈಪ್ ಹಾಕೊಳ್ತಾರೆ, ನೀರ್ ಮಷಿನ್ ಚಾಲು ಮಾಡ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡ್ ಬಂದು ಅಲ್ಲಿ ಈ ಪಾತ್ರೆ ತೊಳೆಯುವಲ್ಲಿ ಜಾಲಿಸ್ತಾರೆ ಬಟ್ಟೆನ. ನಾನು ಮಾತಾಡ್ತಾ ಮಾತಾಡ್ತಾ ಬಟ್ಟೆ ತೊಳಿತಾ ಇದ್ದೀನಿ. ಅಕ್ಕ ಮಕ್ಳಿಗೆಲ್ಲ ಸ್ನಾನ ಮಾಡ್ಸೋದಕ್ಕೆ ಹೋಗಿದ್ದಾರೆ. ತನ್ವಿಗೆ ಸ್ನಾನ ಮಾಡಿಸ್ತಾ ಇದ್ರು.
ಅನುಸಿರಿ.
Anu serial ಅದು ಚಿರಿ.
ಅನುಚಿರಿ, ಅನುಚಿರಿ.
ತನ್ವಿ ಯಾವಾಗ್ಲೂನು ಸಾಮಾನ್ಯವಾಗಿ ಪ್ಯಾಂಟ್ ಶರ್ಟ್ ಅಲ್ಲೇ ಇರ್ತಾಳೆ. ಇವತ್ತು ಸ್ಕರ್ಟ್ ಬ್ಲೌಸ್ ಹಾಕೊಂಡಿದ್ಲು, ತುಂಬಾ ಚಂದ ಕಾಣ್ತಾ ಇದ್ಲು. ಫ್ರಾಕು ಸ್ಕರ್ಟ್ ಬ್ಲೌಸ್ ಎಲ್ಲ ಹಾಕೋದೇ ಇಲ್ಲ ತನ್ವಿ, ಬರೇ ಪ್ಯಾಂಟ್ ಶರ್ಟ್ ಕೇಳ್ತಾಳೆ. ಅಂದ್ರೆ ತೇಜಸ್ ಹಾಕೊಳ್ತಾನಲ್ವಾ, ಹಾಗಾಗಿ ನಾನು ಕೂಡ ಹುಡ್ಗ, ನನ್ಗೂ ಕೂಡ ಪ್ಯಾಂಟ್ ಶರ್ಟ್ ಹಾಕ್ಸಿ ಅಂತ ಹೇಳ್ತಾಳೆ.
ಹಾ, ಸೈಲೆಂಟ್ ಆಗಿ ಕುತ್ಕೊಂಡಾರೆ. ಬಾಯ್ ಮಾಡಿ.
ಬಾಯ್.
ಸಾವಿತ್ರಕ್ಕನ್ ಮನೆಯಲ್ಲಿ ಇವತ್ತು ನಾನ್ ವೆಜ್ ಊಟ ಆಗಿತ್ತು. ಶುಕ್ರವಾರ ಮದ್ವೆ ಆಗಿತ್ತು, ಶನಿವಾರದ ದಿನ ಸತ್ಯನಾರಾಯಣ ಪೂಜೆ ಆಗಿತ್ತು, ಭಾನುವಾರದ ದಿನ ಚಿಕನ್ ಊಟ ಆಗಿತ್ತು. ನಮ್ಮಣ್ಣ ಹೋಗ್ತಾ ಇದ್ದಾರೆ, ಬಡ್ಸ್ಬೇಕು ಅಂದ್ರೆ ಬಡ್ಸೋದಕ್ಕೆಲ್ಲ ಹೋಗ್ತಾ ಇದ್ದಾರೆ. ತುಂಬಾ ಜನ ಸೇರ್ತಾರೆ. ನಾವು ಹೋಗ್ತಾ ಇಲ್ಲ, ನಾವು ನಿನ್ನೆನೆ ಹೋಗಿ ಬಂದಿದ್ವಿ. ಅಣ್ಣ ಒಬ್ರೇ ಹೋಗ್ತಾ ಇದ್ದಾರೆ. ನಂತರ ಅಮ್ಮ ಐದ್ ಗಂಟೆ ಸುಮಾರು ಹೋಗ್ತೀನಿ, ಇವಾಗ ತುಂಬಾ ಜನ ಇರ್ತಾರೆ, ಐದ್ ಗಂಟೆ ಸುಮಾರು ನಾನು ತೇಜಸ್ ಮತ್ತೆ ತನ್ವಿ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ನಾವು ಹೋಗ್ಲಿಲ್ಲ ಅಂತಂದ್ರೆ ಅಮ್ಮ ಅಣ್ಣನ್ ಜೊತೆನಲ್ಲೇ ಹೋಗ್ತಾ ಇದ್ರು. ನಾವಿದ್ವಿ ಅಂತ ಅಮ್ಮ ಸ್ವಲ್ಪ ಲೇಟ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರು. ಮಕ್ಳಿಗೆಲ್ಲ ಊಟಕ್ ಬಡ್ಸಿದ್ದೆ ನಾಲ್ಕು ಜನಕ್ಕೂನು. ತನ್ವಿ ಮಾತ್ರ ಮೊಬೈಲ್ ಕೊಡಿ, ಇಲ್ಲ ಅಂತಂದ್ರೆ ಊಟ ಮಾಡೋದಿಲ್ಲ ಅಂತ ಹೇಳ್ತಾ ಕೂತಿದ್ದಾಳೆ. ಇನ್ನ ಉಳಿದ ಮೂರು ಮಕ್ಳುನು ಊಟ ಮಾಡ್ತಾ ಇದ್ರು. ಸರಿ ಅಂತ ನಾನು ಆಮೇಲೆ ಊಟ ಮಾಡಿಸ್ಕೊಡ್ತೀನಿ, ಮೊಬೈಲ್ ಇಲ್ಲ ಅಂತ ಆಮೇಲೆ ನಾನು ಊಟ ಮಾಡಿಸ್ಕೊಟ್ಟೆ ತನ್ವಿಗೆ.
ಇದು ಮಗ ನಿಂದು ಯಾರು ಫಸ್ಟ್ ಊಟ ಮಾಡ್ತಾರೆ ನೋಡಿನಿ. One two three start.
ಯಾರ ಕೈಲೂ ಮೊಬೈಲ್ ಇಲ್ಲ
ಮೊಬೈಲ್ ಇಲ್ಲದೆ ಯಾರು ಫಸ್ಟ್ ಊಟ ಮಾಡ್ತಾರೆ?
ನೋಡುದಲ್ಲ ರೀ.
ಹೌದು.
ಅದು ಮಾಮಂದು ವಿಡಿಯೋ ಮಾಡು ಮೊಬೈಲ್, ಅದ್ರಾಗ ಎಂತದು ಬರುದಿಲ್ಲ. ಹ್ಮ್ ಅದ್ರ ನೆಟ್ ಗಿಟ್ಟೆಲ್ಲ ಏನೂ ಬರುದಿಲ್ಲ, ಕರೆಂಟ್ ಇಲ್ಲ ನೆಟ್.
ತನ್ವಿಗೆ ನಾಲ್ಕು ವರ್ಷ ಆಗಿದೆ. ಸ್ಕೂಲ್ಗೆ ಹೋಗ್ತಾಳೆ ತನ್ವಿ. ಬೆಳಿಗ್ಗೆ ಒಂಬತ್ ಗಂಟೆಗೆ ಹೋದ್ರೆ ಸಂಜೆ ನಾಲ್ಕೂವರೆ, ನಾಲ್ಕು ಮುಕ್ಕಾಲ್ ಐದ್ ಗಂಟೆನೆ ಆಗ್ತದೆ ಮನೆಗ್ ಬರೋದಕ್ಕೆ. ಸ್ವಲ್ಪ ದೂರ ಇದೆ ಸ್ಕೂಲು. ಆವಾಗ ಬರ್ತಾಳೆ. ಮಧ್ಯಾಹ್ನ ಅಲ್ಲಿ ಊಟ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ ನನ್ಗೆ, ಒಮ್ಮೆ ಹೋದಾಗ ಅದ್ಕೆನ ಕೇಳ್ಬೇಕು. ಇಲ್ಲಿ ಮನೆನಲ್ಲಿ ಮಾತ್ರ ಅವಳಿಗೆ ಊಟ ಮಾಡಿಸ್ಕೊಡ್ಬೇಕು.
ತುಂಬಾ ಜನ ಹೇಳ್ತಾ ಇದ್ರು, ನಿಮ್ಮ ಅಮ್ಮ ಮನೆಯಲ್ಲಿ ಇದ್ದಂತಹ ನಾಯಿ ಮರಿ ತುಂಬಾ ಚೆನ್ನಾಗಿದೆ ವಿದ್ಯಾ ಅವ್ರೆ ಅಂತ, ತುಂಬಾ ಚಂದ ಇದೆ. ಎಲ್ಲರೂ ಊಟಕ್ ಹೋಗಿದ್ರಲ್ವಾ, ಅದ್ಕೆ ಯಾವಾಗ ಊಟ ಕೊಡ್ತಾರೆ ಅಂತ ವೇಟ್ ಮಾಡ್ತಾ ಇದ್ದೆ. ಮಕ್ಳೆಲ್ಲರೂ ಊಟ ಮುಗಿಸ್ಕೊಂಡು ಹೊರಗಡೆ ಹೋದ್ರು. ನಮ್ಮ ಮನೆಯವರಿಗೂ ಕೂಡ ಊಟಕ್ಕೆ ಹಾಕಿ ಕೊಟ್ಟಿದ್ದೆ, ಹಾಗೆ ನಾನು ಕೂಡ ಊಟ ಮಾಡ್ತಾ ಇದ್ದೆ. ತೇಜಸ್ ನೋಡಿ ನಾಯಿ ಮರಿಗೆ ಕಾಲ್ ಮೇಲೆ ಮಲಗಿಸ್ಕೊಂಡಿದ್ದಾನೆ. ನಾಯಿ ಮರಿಗೆ ನಿದ್ದೆ ಬಂದಿದೆ ಆಯ್ತಾ. ನಮ್ ತೇಜಸ್ಗೆ ಆಟ ಆಡೋದಕ್ ತಂದ್ಕೊಟ್ಟಿದ್ ತರ ಇದೆ ಈ ನಾಯಿ ಮರಿ. ಅವನೇ ಅರ್ಧ ಜೀವ ಮಾಡ್ತಾನೆ. ಊಟ ಮುಗಿಸಿ ಮತ್ತೆ ಒಬ್ಬೊಬ್ರು ಒಂದೊಂದ್ ಸೈಕಲ್ ತಗೊಂಡು ಸೈಕಲ್ ಹೊಡಿಯೋದ್ರಲ್ಲಿ ಬ್ಯುಸಿ. ನಾವು ಶನಿವಾರ ಹೋಗಿದ್ದಲ್ವಾ, ಭಾನುವಾರ ರಿಟರ್ನ್ ಬಂದಿದ್ದು. ಮಕ್ಳು ಒಂದ್ ನಿಮಿಷನೂ ಕೂತಿಲ್ಲ, ಸೈಕಲ್ ಹೊಡೆದಿದ್ದೇ ಹೊಡೆದಿದ್ದು. ಒಂದ್ ನಿಮಿಷನೂ ಕೂಡ ಒಂದ್ ಕಡೆ ಕೂರ್ಸೋದಕ್ ಆಗ್ಲಿಲ್ಲ ಮಕ್ಕಳನ್ನ. ಇವಾಗ ತನ್ವಿ ಸರ್ದಿ. ತನ್ವಿ ನೋಡಿ, ಇವತ್ತು ಸ್ವಲ್ಪ ಬೇಗನೆ ಊಟ ಆಗಿತ್ತು. ಗಂಟೆ ಎರಡು ಹತ್ತಾಗಿತ್ತು. ಮೂರ್ ಗಂಟೆ ಮೂರುವರೆ ಸುಮಾರು ಮನೆಗ್ ಹೋದ್ರೆ ಆಯ್ತು ಅಂತ ಕುಂತಿದ್ವಿ. ನನ್ನ ಅಕ್ಕ ಕಾಲಲ್ಲಿ ಮಾತಾಡ್ತಾ ಇದ್ರು, ನಾನೇನೋ ಹೇಳ್ಬಿಟ್ಟು ನಗ್ತಾ ಇದ್ದೆ ಅಲ್ಲಿ. ಇವತ್ತು ಸ್ವಲ್ಪ ಬೇಗನೆ ಹೊರಡ್ಬೇಕು ಅಂತ ಮೂರುವರೆಗೆ. ಆ ಏನಕ್ಕೆ ಅಂತಂದ್ರೆ ಅಕ್ಕ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಬೇಕು, ಅನುಶ್ರೀಗೆ ಡ್ರೆಸ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ರು. ಇಲ್ಲ ಅಂತಂದ್ರೆ ಸ್ವಲ್ಪ ಲೇಟ್ ಹೊರಡ್ತಾ ಇದ್ವಿ, ನಾಲ್ಕ್ ಗಂಟೆ ಸುಮಾರು ಹೊರಟ್ರುನು ಕೂಡ ಸಾಕಾಗ್ತಾ ಇತ್ತು. ಹಾಗೆ ಅಮ್ಮ ನನ್ ಹತ್ರ ಸ್ವಲ್ಪ ಟೀ ಮಾಡು ಮಗ ಅಂತ ಹೇಳಿದ್ರು. ನಾನು ಟೀ ಮಾಡ್ಕೊಂಡ್ ಬಂದೆ. ನಮ್ಮನೆಯವರಿಗೆ ಟೀ ಅಂತೂ ಬೇಕೇ ಬೇಕು, ಸಂಜೆ ಆಗ್ತಾ ಇದ್ದಾಗ್ಲೇನೆ, ಇಲ್ಲ ಅಂತಂದ್ರೆ ನನ್ಗೆ ತಲೆನೋವು ಅಂತ ಹೇಳ್ತಾರೆ ಅಂತ ಇವರಿಗೆ ಎಲ್ಲರಿಗೂ ಟೀ ಮಾಡಿ ಕೊಟ್ಟೆ. ಹಾಗೆ ನಾನು ರೆಡಿ ಆಗ್ತಾ ಇದ್ದೀನಿ. ಮಕ್ಕಳು ಕೂಡ ಸ್ನಾಕ್ಸ್ ಎಲ್ಲ ತಿಂತಾ ಇದ್ರು. ಯಾರೂನು ಕೂಡ ಟೀ ಕುಡಿಯೋದಿಲ್ಲ, ಎಲ್ಲರೂ ಮಕ್ಕಳು ಸ್ನಾಕ್ಸ್ ಅನ್ನ ತಿಂದ್ರು. ನಮ್ಮ ಮನೆಯವರು ನಾಯಿ ಮರಿಗೆ ಬಾಯಿ ಹೇಳ್ತಾ ಇದ್ದಾರೆ. ಇವ್ರು ಹೇಳ್ತಾ ಇದ್ರು ಮನೆಗ್ ಬಂದುನು ಅಂದ್ರೆ ತುಂಬಾ ಚಂದ ಇದೆ ಅಲ್ವಾ, ಮತ್ ಹೋಗ್ಬೇಕು ಅಂತ ಅನ್ಸ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹಾಂ.
ಅತ್ಗೆಗೆ ಅಮ್ಮಾಗೆಲ್ಲ ಬಾಯಿ ಹೇಳ್ಬಿಟ್ಟು ನಾವು ನಮ್ಮನೆ ಕಡೆ ಹೋಗ್ತಾ ಇದೀವಿ. ಅಮ್ಮ ನನ್ಗೆ ಸ್ವಲ್ಪ ಚಿಕನ್ ಸಾರ್ ಕೊಟ್ರು. ತನ್ವಿಗೆ ಬೇಜಾರಾಯ್ತು, ಬೇಜಾರಲ್ಲಿ ನಿಂತಿದ್ದಾಳೆ.
ನಮ್ಮನಿಗ್ ಬಾ ಅಂದಿನಿ, ನಮ್ಮನಿಗ್ ಬಾ, ಮಾಮಿ ಬಾ.
ಈ ಬಾರಿ ತನ್ವಿ ತುಂಬಾ ಒತ್ತಾಯ ಮಾಡಿದ್ಲು ನಮ್ಮನೆಯವರಿಗೆ, ಇವತ್ತು ಒಂದಿನ ಉಳಿರಿ ಮಮ್ಮ, ಪ್ಲೀಸ್ ಮಮ್ಮ ಅಂತೆಲ್ಲ ಹೇಳ್ತಾ ಇದ್ಲು <laughs> ಇವ್ರ ಹತ್ರ.
ಹ್ಮ್ ಉಳ್ದಿಲ್ಲ ಅಂತ ಬೇಜಾರಾಯ್ತು. ಹಂಗೂನು ನಾವು ಹೊರಟಿದ್ದೇನೆ ತುಂಬಾ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ಸಂಜೆ ನಾನು ಮನೆಗ್ ಬಂದ ನಂತರ ಕಾಲ್ ಮಾಡಿದಾಗ ಅಮ್ಮ ಹೇಳ್ತಾ ಇದ್ರು, ಅವಳಿಗೆ ಸ್ವಲ್ಪ ಬೇಜಾರಾಗ್ತದೆ ನಾವು ರಿಟರ್ನ್ ಬರುವಾಗ. ತನ್ವಿಗೆ ತೇಜಸ್ಗೆ ಇಲ್ಲಿವರೆಗೂನು ಕರ್ಕೊಂಡ್ ಬಂದಿದ್ವಿ, ನಂತರ ಬಿಟ್ವಿ, ಅಮ್ಮ ಕರ್ಕೊಂಡ್ ಹೋದ್ರು. ಇಲ್ಲಿಂದ ತುಂಬಾ ಜೋರಾಗಿ ಅಳ್ತಾ ಹೋಗಿದ್ಲಂತೆ ತನ್ವಿ, ಅಮ್ಮ ಹೇಳ್ತಾ ಇದ್ರು. ನಾವೆಲ್ಲರೂ ಇವಾಗ ಹೊರಟ್ವಿ, ನಾನು, ಅಕ್ಕ, ಅನಿರುದ್ಧ, ಅನುಶ್ರೀ ಎಲ್ಲಾರುನು. ಅನಿರುದ್ಧ್ಗೆ ಅನುಶ್ರೀಗೆ ನಾಳೆ ಸ್ಕೂಲ್ ಇದೆ ಅಲ್ವಾ, ಹಾಗಾಗಿ ಇಲ್ಲ ಅಂತಂದ್ರೆ ಇವತ್ ಒಂದಿನ ಇರ್ತಾ ಇದ್ವಿ ಅಮ್ಮನ್ ಮನೆಯಲ್ಲಿ. ಅಣ್ಣ ಸಾವಿತ್ರಕ್ಕನ್ ಮನೆಗೆ ಹೋ- ಹೋದವ್ರು ಬಂದಿರ್ಲಿಲ್ಲ. ಅಲ್ಲಿ ಊಟಕ್ಕೆಲ್ಲ ಬಡಿಸ್ಬೇಕು, ನಂತರ ಊಟ ಮಾಡ್ಕೊಂಡ್ ಬರೋದಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟೇನೆ ಹೋಗಿದ್ರು ಅಣ್ಣ. ಇವಾಗ ನಾವು ಮಂಕಿ ಹತ್ರ ಬಂದು ತಲುಪಿದ್ವಿ. ಸೋಮವಾರ ಮಂಕಿ ಜಾತ್ರೆ ಇತ್ತಲ್ವಾ, ಹಾಗಾಗಿ ಎಲ್ಲ ಅಂಗಡಿಗಳನ್ನ ಕಟ್ತಾ ಇದ್ರು. ಮಕ್ಳು ಆಡೋದಕ್ಕೆ ಆಮ್ ಈ ಟ್ರೈನ್ ಎಲ್ಲ ಬಂದಿತ್ತು. ಇನ್ನ ಕೂಡ ಅಂಗಡಿನ ಕಟ್ತಾನೆ ಇದ್ರು. ಹಾಗೆ ನಾವು ಮೀನ್ ಮಾರ್ಕೆಟ್ ಕಡೆ ಹೋದ್ವಿ. ಆ, ಸ್ವಲ್ಪ ಒಣ ಮೀನ್ ತಗೊಳ್ಬೇಕು ಅಂತ ಹೋದ್ವಿ. ನಂತರ ಅಲ್ಲಿ ಆಮ್, ಇಷ್ಟನೇ ಆಗ್ಲಿಲ್ಲ, ಒಬ್ರ ಹತ್ರ ಇತ್ತು ಅಷ್ಟೇನೆ. ಹಾಗಾಗಿ ಅಲ್ಲಿಂದ ನಾವು ಮತ್ತೆ ರಿಟರ್ನ್ ಬಂದ್ವಿ ನೋಡ್ಕೊಂಡು. ಏನು ಕೂಡ ಇಲ್ಲಿ ಖರೀದಿ ಮಾಡ್ಲಿಲ್ಲ. ಆ, ಇನ್ನ ಕೂಡ ಆ, ಅಷ್ಟು ಸರಿಯಾಗಿ ಒಣಗಿರ್ಲಿಲ್ಲ, ಹಾಗಾಗಿ ಖರೀದಿ ಮಾಡ್ಲಿಲ್ಲ. ಮತ್ತೆ ಮನೆ ಹತ್ರ ಎಲ್ಲ ತಂದು ಒಣಗ್ಸೋದಕ್ಕಾಗೋದಿಲ್ಲ. ನಮ್ಮನೆಯವರಿಗೆ ಒಣ ಬಂಗಡೆ ಸಾರ್ ಸ್ವಲ್ಪ ಇಷ್ಟ ಆಗ್ತದೆ, ಹಾಗಾಗಿ ಸ್ವಲ್ಪ ಖರೀದಿ ಮಾಡೋಣ ಅಂತ ಬಂದಿದ್ದಾಗಿತ್ತು. ಆ, ಸಂಜೆ ಆದದ್ರಿಂದ ಇಲ್ಲಿ ಮೀನ್ ಮಾರ್ಕೆಟ್ ಎಲ್ಲ ಖಾಲಿ ಖಾಲಿ ಇದೆ. ಇನ್ನ ಒಂದ್ ಏನಂತಂದ್ರೆ ಇಲ್ಲಿ ಮಂಕಿ ಮೀನ್ ಮಾರ್ಕೆಟ್ ಸ್ವಲ್ಪ ಕ್ಲೀನ್ ಇದೆ ಅಂತ ನನಗ್ ಫೀಲ್ ಆಯ್ತು. ಅಮ್, ಎಲ್ಲೂ ಕೂಡ ನೀರೆಲ್ಲ ಇಲ್ಲ, ಅಂದ್ರೆ ಡ್ರೈ ಆಗ್ಬಿಟ್ಟು ಜಾಗ ಎಲ್ಲ ಫುಲ್ ಕ್ಲೀನ್ ಇತ್ತು. ನಮ್ ಮನೆಯವರೆಲ್ಲ ಗಾಡಿನಲ್ಲೇ ಇದ್ರು, ನಾನು ಮತ್ತೆ ಅಕ್ಕ ಇಬ್ರೇ ಹೋಗಿದ್ದಾಗಿತ್ತು. ಹೋಗಿ ನೋಡ್ಕೊಂಡು ರಿಟರ್ನ್ ಕೂಡ ಬಂದ್ವಿ.
ಹಾಯ್.
ನಮ್ಮ ಮನೆ ಯಾವಾಗ ಬರ್ತಾರೆ?
ಮೇರಜಿಗೆ.
ಮೀರಜಿಗೆ. ಹ್ಞೂ, ಕಡೆ ಬೀಚ್ಗೆ ಹೋಗ್ಬೇಕಂದಿದ್ದಲ್ಲ ಯಾವಾಗ?
ಮೇರಜಿಗೆ.
ಹ್ಞೂ.
ಇವಾಗ ಇಲ್ಲಿಂದ ನಾವು ಆ, ಮಾರುತಿ ಕಲೆಕ್ಷನ್ ಅಂತ ಒಂದು ಶಾಪ್ ಇದೆ ಮಂಕಿ ಬಣ್ಸಾಲೆನಲ್ಲಿ, ಅಲ್ಲಿಗೆ ಹೋದ್ವಿ. ಆ, ಅಕ್ಕ ಅನುಶ್ರೀಗೆ ಲೆಹೆಂಗಾ ಹುಡುಕ್ತಾ ಇದ್ರು, ಲೆಹೆಂಗಾ ಹುಡುಕ್ತಾ ಹೋಗಿದ್ದಾಗಿತ್ತು.
ಇದೊಂಚೂರು ಹಿಂಗ್ ಮಾಡಿ.
ಉದ್ದಾದ್ರೆ ಇದು ಸಣ್ಣ ಮಕ್ಕಳದ್ದು ಚಂದ ಅದ ನಂಗೆ ಬಿಟ್ಟೋಗು ಮನ್ಸಿಲ್ಲ ಇದ್ರಲ್ಲಿ ಮತ್ತೆ ಒಂಚೂರು ಉದ್ದವಿದ್ರೆ ಮುಖ್ಯ.
ಚಂದ ಇತ್ತು ಇದು.
ಅದಕ್ಕೆ
ಹ್ಮ್ ಅದ್ರಲ್ಲಿ ಉದ್ದೆಲ್ಲ ಅದೇ ಕಲರ್ ಎಲ್ಲ ಅದೆಯಾ? ಈ ಕಲರ್ ಎಲ್ಲ ಅದೇ ಉದ್ದ ಮೂವತ್ನಾಲ್ಕರ ಇದ್ರಲ್ಲಿ.
ನೀವು
ಅದು ಸೈಜ್ ಇಲ್ಲ ಅಂತೆ ಅದ್ರಲ್ಲಿ. ಚಂದ ಇತ್ತು.
ಸಖತ್.
ಇಲ್ಲಿನೂ ಅಷ್ಟೇನೆ ಲೆಹೆಂಗಾ ಸಿಕ್ಕಿಲ್ಲ ಅಂತೂನು ಅಕ್ಕ ಒಂದು ಫ್ರಾಕ್ ಅನ್ನ ಖರೀದಿ ಮಾಡಿದ್ರು. ಇಲ್ಲಿ ತುಂಬಾ ಚಂದ ಇತ್ತು ಆ ಫ್ರಾಕ್ ಬಂದು. ಹಾಗೆ ಇನ್ನ ಒಂದ್ ಎರಡ್ ಮೂರ್ ಅಂಗಡಿಗೆ ಹೋದ್ವಿ, ಅಲ್ಲೆಲ್ಲ ನಾನ್ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ. ಆ, ಲೆಹೆಂಗಾ ಹುಡುಕ್ತಾ. ಭಾನುವಾರ ಆದ್ರಿಂದ ಕೆಲವೊಂದು ಅಂಗಡಿ ಕ್ಲೋಸ್ ಇತ್ತು, ಕೆಲವೊಂದು ಅಂಗಡಿ ಮಾತ್ರ ಓಪನ್ ಇತ್ತು. ಓಪನ್ ಇದ್ದಂತಹ ಅಂಗಡಿನಲ್ಲಿ ಬಟ್ಟೆ ತೋರ್ಸೋದಕ್ಕೆ ಯಾರು ಕೂಡ ಇರ್ಲಿಲ್ಲ. ಅಲ್ಲಿಂದ ಸುಮ್ನೆ ಬಂದ್ವಿ, ಇನ್ನ ಕೂಡ ಟೈಮ್ ಇದೆ ಅಂತ ಹೇಳ್ಬಿಟ್ಟು. ಅಕ್ಕನ್ ಪಕ್ಕದ ಮನೆಯಲ್ಲಿ ಮದ್ವೆ ಬಂತು. ಅಕ್ಕಗೆ ಆ, ಮಾವನ್ ಮಕ್ಳೇ ಆಗ್ತಾರೆ ಅವ್ರುನು. ಹ್ಮ್ ಹಂಗಾಗಿ ಅಕ್ಕಂದು ಫುಲ್ ಭರ್ಜರಿ ಶಾಪಿಂಗ್ ನಡೀತಾ ಇದೆ. ಆ, ಮದ್ವೆಗೆ ಹೋದಾಗ ಖಂಡಿತ ವಿಡಿಯೋ ಮಾಡ್ತೀನಿ, ನಾನು ಕೂಡ ಮದ್ವೆಗೆ ಹೋಗ್ತೀನಿ.
ಅಕ್ಕ ಅಕ್ಕನ ಮನೆಗೆ ಹೊರಟ್ರು, ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟಿದ್ದಾಯ್ತು. ಇವಾಗ ನಾವು ನಮ್ಮ ಮನೆ ಕಡೆ ಪ್ರಯಾಣ ಅಲ್ಲ ರೀ?
ಹ್ಮ್.
ಹ್ಮ್ ಇವಾಗ ಸೀದಾ ಮನೆಗೆ, ಎಲ್ಲೂ ಸ್ಟಾಪ್ ಇಲ್ಲ.
ಮನೆಗ್ ಬಂದು ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು ಕುಡಿಯೋದಕ್ಕೆ ನೀರೆಲ್ಲ ತಂದು ರಾಗಿ ಗಂಜಿ ಕೂಡ ಮಾಡ್ದೆ. ನಂತರ ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಚಪಾತಿ ತರ ಲಟ್ಸ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತ. ಅಮ್ಮ ಸ್ವಲ್ಪ ಚಿಕನ್ ಸಾರ್ ಕೊಟ್ಟಿದ್ರು, ನಾನು ಸ್ವಲ್ಪನೇ ತಂದಿದ್ದೆ, ರೊಟ್ಟಿ ತಿನ್ನೋದಕ್ಕಾಗುವಷ್ಟು ಅಷ್ಟೇ ತಂದಿದ್ದೆ. ಹಾಗಾಗಿ ಒಂದ್ ಐದಾರು ರೊಟ್ಟಿ ಕೂಡ ಮಾಡಿದ್ದಾಯ್ತು. ಅನ್ನ ಮಾಡ್ತಾ ಇಲ್ಲ, ರೊಟ್ಟಿ ತಿನ್ಬಿಟ್ಟು ರಾಗಿ ಗಂಜಿ ಕೊಟ್ರೆ ಸಾಕು ಅಂತ. ಚಿಕನ್ ಸಾರ್ ಜೊತೆ ಚೆನ್ನಾಗಿರ್ತದೆ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಇಷ್ಟಪಟ್ಟು ಅಮ್ಮನ ಮನೆಯ ವ್ಲಾಗ್ಸ್ ಎಲ್ಲ ನೋಡಿದ್ದೀರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.